Okay bro, complete potential use ಮಾಡ್ತಾ ಇದ್ದಾರೆ 1200 ರ್ಯಾಲಿದು, ರ್ಯಾಲಿ ಎಕ್ಸ್ಪ್ಲೋರರ್. ಅಲ್ಲಿ ಕ್ರಾಸ್ ವಿಂಡ್ಸ್ ಇದೆಯಲ್ಲ, 191, 192.
ಬೇಜಾನ.
I mean
I think 200 cross ಮಾಡುತ್ತೆ.
ಈ ಕ್ರಾಸ್ ಮಾಡುತ್ತೆ, ಬಟ್ ಈ ಓನರ್ ಮುಂಚೆ ಇದ್ರಲ್ಲ ಅವ್ರು 170ನೇ ಲಾಸ್ಟು.
ಹೌದು.
ಕಾರ್ನರ್ಸ್ ಒಂದೇ ಚಾನ್ಸ್ ಅಷ್ಟೇ. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Okay, ಏನಾದರೂ ಆ್ಯಂಗಲಲ್ಲಿ ಕರೆಕ್ಟಾಗಿ ಬರ್ತಿಲ್ಲ ಅಂದರೆ, ಸ್ವಲ್ಪ ಏನಾದ್ರು ವಾಯ್ಸ್ ಡಿಸ್ಟರ್ಬೆನ್ಸ್ ಬರ್ತಿದ್ರೆ ಇವಾಗಲೇ ಸಾರಿ ಸಾರಿ ಸಾರಿ. ಏನಕ್ಕಂದರೆ ಇವಾಗ ಫಸ್ಟು ಟೈಮು ನಾನು ನಮ್ಮ ಈ MT Thunder 3 Pro use ಮಾಡ್ತಿರೋದು. ಹೇಳ್ಬೇಕು ಅಂದರೆ ಪ್ರಾಪರಾಗಿ ಟೈಮೇ ಸಿಕ್ಕಿಲ್ಲ ಮೌಂಟ್ ಮಾಡೋಕ್ಕೆ, ಅದೇ ರೀಸನ್ನು. ಅದಕ್ಕೇ ಸ್ಟ್ರ್ಯಾಪ್ ಹಾಕಿದ್ದೀನಿ. ಸ್ಟ್ರ್ಯಾಪ್ ಎಲ್ಲೂ ಕಿತ್ಕೊಂಡು ಬಂದಿಲ್ಲ ಅಂದರೆ ಸಾಕು. ತಡ್ರಿ, ನಿಮಗೆ ಆಫ್ the camera ಐಫೋನೆಲ್ಲ ತೋರಿಸ್ತೀನಿ ಅದು ಹೆಂಗೆ ಕಾಣಿಸ್ತಿದೆ ಅಂತ. ನನಗೆ ಈ ಸ್ಟ್ರ್ಯಾಪ್ ಮೇಲೆ ಯಾವ್ದಾದ್ರು ನಂಬಿಕೆ ಇಲ್ಲ ಗುರು, ಇದೆಲ್ಲ ಕಿತ್ಕೊ ಬಂದ್ಬಿಡುತ್ತೆ ಅಂತ ಒಂದು ಹೆದರಿಕೆ ಅಷ್ಟೇ. ಬಟ್ ಇವತ್ತು ಒಂದಿನ ಕಿತ್ಕೊಂಡು ಬರಲಿಲ್ಲ ಅಂದರೆ ಸಾಕು. ಆಮೇಲೆ ಇನ್ನೊಂದೇನೆಂದರೆ ವೈಸರು ಕ್ಲೋಸ್ ಆಗಲ್ಲ ಫುಲ್ಲು, ಒಂದು ಸ್ವಲ್ಪ ಗ್ಯಾಪ್ ಬಿಡುತ್ತೆ, ಅದರಿಂದ ಸ್ವಲ್ಪ ವಿಷಲ್ ಸೌಂಡ್ ಬರ್ಬೋದು, ಅವ್ರು ಸ್ವಲ್ಪ ವಿಂಡ್ ನಾಯ್ಸು. ಫೈನಲ್ಲೇ ರೈಡ್ ಹೊರಟಿದ್ದೀನಿ ನಮ್ಮ ರಾಕಿನಲ್ಲಿ. This is my first ride on Rocky. ನಮ್ಮ ಫಸ್ಟ್ ಮೀಟಿಂಗ್ ಪಾಯಿಂಟ್ ಇಲ್ಲೇ ಓಫಾಮ್ ಸರ್ಕಲ್ಲು. DV bro ಬರ್ತಾ ಇದ್ದಾರೆ. ಸೊ ಇಬ್ಬರು ಒಟ್ಟಿಗೆನೇ ಇಲ್ಲಿಂದ ನಂದಿ ಉಪಚಾರಿಗೆ ಹೋಗ್ತೀವಿ. ಅಲ್ಲಿ ರಂಜನ್ ಬ್ರೋ, ಸುಬೋಧ್ ಅವರು, ಆಮೇಲೆ ರಂಜನ್ ಬ್ರೋ ಫ್ರೆಂಡ್ಸು, ಸೊ ಎಲ್ಲ ಮೀಟಪ್ ಆಗ್ತೀವಿ. ಅಲ್ಲಿಂದ ride start. Deepu bro join ಆದರು. ಓಹ್, ಮಾರ್ನಿಂಗೇ ಟ್ರಾಫಿಕ್ ಇದೆ. Here we are at Hosakote toll. Hosakote toll ಹತ್ರ ರೀಚ್ ಆದ್ವಿ. ಅವಾಗ ಒಂದು ಟೈಮ್ ಇತ್ತು ಗುರು, ಏನೇ ರೈಡ್ ಆದರೂ towards Mulbagal, Hosakote toll meetup point. ಆ ಟೈಮ್ ಸಾಕಾಗಿತ್ತು. ಓ ಗಾಡ್ ಝೀಲಾ, ಇಷ್ಟೊಂದು ಜಾಮ್ ಇದೆಯಲ್ಲ ಗುರು. ಮಿರರ್ಸ್ ಕ್ಲೋಸ್ ಮಾಡ್ಕೋಬೋದಿತ್ತು ನಾನು. ಇವನು ಯಾರೋ ಮುಂದೆ ಬಂದು ನನಗೆ ಹೋಗೋಕೆ ಬಿಡ್ತಿಲ್ಲ. ಆದರೂ ಟಾರ್ಕ್ ನೆಕ್ಸ್ಟ್ ಲೆವೆಲ್ ಇದೆ ಗುರು, ನೋಡಿ.
Good morning, good morning guys, good morning, good morning, good morning. So dv ಬ್ರೋದು XR ಇತ್ತಲ್ಲ, ಅದ್ರ ಜೊತೆ ರೈಡ್ ಮಾಡ್ಬೇಕಾದ್ರೆ ಅದ್ರ ಎಕ್ಸಾಸ್ಟ್ ನೆಕ್ಸ್ಟ್ ಲೆವೆಲ್ ಕೇಳಿಸ್ತಾ ಇತ್ತು. ಸೊ ಇದ್ರದ್ದು ಇನ್ನೂ ಅಷ್ಟು ಎಫೆಕ್ಟಿವ್ ಆಗಿ ಕೇಳಿಸ್ತಾ ಇಲ್ಲ. ಇದಕ್ಕೇನಾದರೂ ಎಕ್ಸಾಸ್ಟ್ ಬಂದರೆ ಮಾತ್ರ ಶಿಫ್ಟರ್ ಇರೋದ್ರಿಂದ ನೆಕ್ಸ್ಟ್ ಲೆವೆಲ್ ಕೇಳಿಸುತ್ತೆ. ಓಕೆ, ನಾನು ಸ್ಟಾರ್ಟಿಂಗು ತೊಗೊಳಕ್ಕಿಂತ ಮುಂಚೆ ಶಿಫ್ಟರ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಆ್ಯಕ್ಚುಲಿ ಶಿಫ್ಟರ್ ಇದ್ದರೆ ತುಂಬಾ ಯೂಸ್ ಆಗುತ್ತೆ. I am feeling that. Oh God, this is what we need actually. ಇಷ್ಟು ಫ್ರೀ ರೋಡಲ್ಲಿ ಕೀಪ್ ಅಪ್ ಮಾಡೋಕ್ಕಾಗಲ್ಲ. ಪೆರಿಪೆರ ರೋಡಲ್ಲಿ ಕ್ರಾಸ್ ವಿಂಡ್ಸ್ ಹೊಡೆಯುತ್ತೆ.
ಯಾರು ಅಡ್ಡ ಬಂದರು ಗುರು, ಶೆಟ್. ನಾನು ಸಿಕ್ಸ್ತ್ ಗೇರಲ್ಲಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ ಅವಾಗಿನಿಂದ. ಫೈನಲಿ ಸಿಕ್ಕಿದ್ರು. Oh, okay, here we are. Not so easy. Bro complete potential use ಮಾಡ್ತಾ ಇದ್ದಾರೆ 1200 ರ್ಯಾಲಿದು, ರ್ಯಾಲಿ ಎಕ್ಸ್ಪ್ಲೋರರ್. ಈ ಪಾಪ್ ಮಾಡೋಕ್ಕೂ ಕಷ್ಟ ಆಯ್ತಲ್ಲ ಗುರು.
ಕಾರ್ನರ್ಸ್ ಒಂದೇ ಚಾನ್ಸ್ ಅಷ್ಟೇ. ಓಕೆ, ಸಾಕಾತಿತ್ತು ಗುರು ಮಾತ್ರ, next level. After so many days ಈ ಥರ ಪ್ರಾಪರಾಗಿ ಗಾಡಿ ಓಡಿಸಿರೋದು. Hi bro, congrats to you also.
Thank you, thank you. ಸಕ್ಕತ್ತಾಗಿದೆ helmet, ಗಾಡಿ.
Hi bro. ಅಪ್ಪ, ನಾನು ಆ್ಯಕ್ಚುಲಿ ರಂಜನ್ ಬ್ರೋದು CBR ವ್ಲಾಗಲ್ಲಿ ತೋರಿಸಿಲ್ಲ, ನಾವು ರಿಯಲಾಗಿ ಮೀಟ್ ಮಾಡಿ CBR ನೋಡಿದ್ದೀವಿ. ಅದು ನೆಕ್ಸ್ಟ್ ಲೆವೆಲ್ ಇದೆ ಕಲರ್ ಕಾಂಬಿನೇಷನ್ನು. ಅಲ್ಲಿ ಕ್ರಾಸ್ ವಿಂಡ್ಸ್ ಇದೆಯಲ್ಲ, 191, 192
ಅದೇ ತಾನೆ.
I mean
I think 200 cross ಮಾಡುತ್ತೆ.
ಈ ಕ್ರಾಸ್ ಮಾಡುತ್ತೆ. ಬಟ್ ಈ ಓನರ್ ಮುಂಚೆ ಇದ್ರಲ್ಲ ಅವ್ರು 170ನೇ ಲಾಸ್ಟು.
ಹೌದಾ?
ಸೊ ಇದು ಇವಾಗ ಇಂಜಿನ್ ಅದು ಫಸ್ಟ್ ಟೈಮ್ ಪುಷ್ ಆಗ್ತಾ ಇರೋದು.
Okay okay okay. Air filter ಏನಾದರೂ ಇದೆಯಾ?
ಇಲ್ಲ ಇಲ್ಲ ಬ್ರೋ, ಕಂಪ್ಲೀಟ್ ಸ್ಟಾಕು, ಆರಾಮಾಗಿ ಹೋಗುತ್ತೆ.
ಅದೇ ಅದು ಹಾಕ್ಸಿದ್ರೆ ಎಲ್ಲ ಆರಾಮಾಗಿ ಓಡಾಡ್ಬೋದು.
ಇಲ್ಲ ಇವಾಗಲೇ ಹೋಗುತ್ತೆ, ಬಟ್ ಏನಂದರೆ ಅದು ಕ್ರಾಸ್ ವಿಂಡ್ಸ್ ಇತ್ತು.
ಅದೇ ಅದೇ.
ನಾಷ್ಟ ಮಾಡ್ಬಿಡೋಣ.
ಹಾಂ ಬ್ರೋ, ಬನ್ನಿ ಹೋಗೋಣ. ಆ್ಯಂಡ್ ನಮ್ಮ ವ್ಲಾಗಲ್ಲೂ ಅಷ್ಟೇ, ನಮ್ಮ CBR ತೋರಿಸಿರೋದನ್ನ ನಾನು ವ್ಲಾಗೇ ಮಾಡಿಲ್ಲ. ಅವತ್ತು ಮೀಟ್ ಆಗಿದ್ವಿ, ಬಟ್ ವ್ಲಾಗ್ ಏನೂ ಮಾಡಿರಲಿಲ್ಲ.
ಹೌದು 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 ಹೌದು, ಅಂಕಿತ್ ನಮ್ಮ ಮನೆ ಹತ್ರ ಬಂದಿದ್ರು ಏನೇನು ಬೇಕು ಚೆಕ್ ಮಾಡೋಕ್ಕೆ.
ಓಕೆ, ಬಟ್ ಅವತ್ತು ಮಾತ್ರ ಗಾಡಿ ಫಸ್ಟ್ ಟೈಮು ಇದನ್ನು ರಿಯಲಾಗಿ ನೋಡೋದಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ ಬ್ರೋ.
ಬೆಳಗ್ಗೆ ಹೊತ್ತು ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಕ್ಲಿಯರಿಟಿ ಗೊತ್ತಾಗುತ್ತೆ.
ಹೌದು ಹೌದು, ಹಾಂ.
ಬಟ್ ಇದು ಕ್ರೇಜಿ ಕಲರ್ ಬ್ರೋ, ಇದು ಹೈಲೈಟ್ ಕಲರು 457.
ಅವ್ರು ಇನ್ನೂ ಎಕ್ಸ್ಟ್ರಾ ಇದು ಕಸ್ಟಮ್ ವೀಲ್ಸಿಗೆಲ್ಲ ಡಿಸೈನ್ ಮಾಡಿಸ್ಬಿಟ್ಟಿದ್ದಾರೆ ಬ್ರೋ. ಅದು ಆಮೇಲೆ ಅಲ್ಲಿ ಇದರಲ್ಲಿ ಸ್ಟಿಕ್ಕರ್ ಇದೆಯಲ್ಲ ಅಂಡರ್ ಬೆಲಿ ಪ್ಯಾನಲ್ ಹತ್ರ, ಅದನ್ನು ಅವರು, ಹಾಂ ಅದು ಬರಲ್ಲ, ಅದು ಸ್ಟಾಕಲ್ಲಿ ಬರಲ್ಲ, ಅವರೇ ಎಕ್ಸ್ಟ್ರಾ ಹಾಕ್ಸಿರೋದು.
ಹಾಂ ಹಾಂ ಹಾಂ, ಓ ಅದು ಬರಲ್ವಾ ಅದು? ಚೆನ್ನಾಗಿ ಮಾಡ್ಸಿದ್ದಾರೆ.
ಹಾಂ, ಅದು ಮತ್ತು ಲೆಫ್ಟ್ ಸೈಡಿಗೂ ಸ್ಟಿಕ್ಕರ್ ಹಾಕ್ಸಿದ್ದಾರೆ ಇದಕ್ಕೂ. ಆ್ಯಕ್ಚುಲಿ ಲೂಪ್ ಜಾಸ್ತಿ ಆಗಿಬಿಟ್ಟಿದೆ, ಸೊ ಅದು ರಿಮ್ ಮೇಲೆಲ್ಲ ಹೋಗ್ಬಿಟ್ಟಿದೆ.
ರಾತ್ರಿ ಮಳೆ ಬಂತಾ?
ಹ್ಞೂ ಬ್ರೋ, ಅಲ್ಲಿ ನಾನು ಗೇರ್ಸ್ ತಗೊಳಕ್ಕೆ ಹೋಗಿದ್ದೆ, ಅಲ್ಲಿ ಫುಲ್ ಮಳೆ ಬಂತು. ನೆನ್ನೆ ನನ್ನ ಸೈಜಿಗೆ ಸಿಗಲಿಲ್ಲ.
ಓಕೆ ವಾಯ್ಸ್, ಇವಾಗ ಇಲ್ಲಿಂದ ನೆಕ್ಸ್ಟು ಒಂದು ಪ್ಲೇಸಿಗೆ ಹೋಗ್ತಾ ಇದೀವಿ, ಒಂದು ವ್ಯೂ ಪಾಯಿಂಟ್ ಏನಂತಾರೆ ಅದಕ್ಕೆ, ಹಾಂ ಲೇಕ್ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ.
ಲೇಕ್ ಬ್ರೋ ಅದು.
ಸೊ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ನಮ್ಮ ಚಾನಲ್ ಹೊಸ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇನ್ನೂ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರ್ತಾ ಇರುತ್ತೆ. ಹಂಗೆ ಇನ್ಸ್ಟಾ ಫಾಲೋ ಮಾಡ್ತೀರಾ, ಹಂಗೆ ಫಾಲೋ ಮಾಡಿ, born beast biker ಅಂತ ಹೇಳಿ. ನಮ್ಮ ರಾಕಿಗೆ ಜಾಸ್ತಿ ಫಾಲೋವರ್ಸ್ ಬೇಕು. Okay friends, bye.